So ಈಗ ನಾನೇನೋ ಹೇಳ್ತಾ ಇದ್ನಲ್ಲ, ಹಾಂ, ನಾವು ಫ್ಲೂಯೆಂಟಾಗಿ ಓದಲಿಕ್ಕೆ, ಅಂದರೆ ಯಾವುದು ನಮಗೆ ಅಡಚಣೆ ಆಗೋದು, ಓದಲಿಕ್ಕೆ ಸ್ವಲ್ಪ ಸಲೀಸಾಗಿ, ಸಾಫ್ಟಾಗಿ, ಕೂಲಾಗಿ ಓದಲಿಕ್ಕೆ ಒಂದು ಟೆಕ್ನಿಕ್ ಇದೆ. ಏನಿಲ್ಲ, ಮುಂದಿನ ಪದ ಒಂದು ವೇಳೆ ವೊವೆಲ್ ಇದ್ದರೆ, ಮುಂದಿನ ಪದದಲ್ಲಿ ವೊವೆಲಿಂದ ಸ್ಟಾರ್ಟ್ ಆಯಿತು ಅಂದರೆ ಅದನ್ನು ಕೂಡಿಸ್ಕೋಬೇಕು ಅಷ್ಟೇ, ಬೇರೇನಿಲ್ಲ. ಈಗ ನೋಡಿ, ಪೆಟ್ ಅಂತಿದೆಯಲ್ವಾ, ಪೆಟ್ is, ಇಲ್ಲಿ ಪೆಟ್ is ಅಂತಿದೆ. ನಾವು ಇದನ್ನು ಓದಬೇಕಾದ್ರೆ ಹೇಗೆ ಓದ್ತೀವಿ? My pet is wet, my pet is wet, my pet is wet. ಒಂದೊಂದೇ ಓದ್ಬೇಕು, my pet is wet. ಈಗ ಇದನ್ನು ನಾವು ಕೂಡಿಸಿ ಓದಬೇಕಾದ್ರೆ, ಅಂದರೆ ಸೆಂಟೆನ್ಸ್ ಸ್ವಲ್ಪ ಫಾಸ್ಟಾಗಿ ಹೇಳಬೇಕಾದ್ರೆ, ಈ ಪೆಟ್ ಮತ್ತು ಈಸನ್ನು ಕೂಡಿಸ್ಬೇಕು. ಕೂಡಿಸಿ ನಾವು my pet is, my pet is wet, pet is ಅಂದ್ರೇನು, ಇಲ್ಲಿ ವೊವೆಲ್ ಇದೆಯಲ್ವಾ, ವೊವೆಲ್ನ ನಾವು ಇದಕ್ಕೆ ಕೂಡಿಸ್ತಾ ಇದ್ದೀವಿ. ಅವಾಗ ಏನಾಗುತ್ತೆ, ನೀವು ಇಲ್ಲಿ ಗ್ಯಾಪ್ ಕೊಡೋ ಅವಶ್ಯಕತೆ ಇರಲ್ಲ. ಪೆಟ್ is gap ಕೊಡೋ ಅವಶ್ಯಕತೆ ಇರಲ್ಲ. ಇದು ಹೆಂಗೆ ಅಂತ ಹೇಳಿದ್ರೆ ಕನ್ನಡದಲ್ಲೂ ಇದು ಅನ್ವಯಿಸುತ್ತೆ. ಉದಾಹರಣೆಗೆ ನೋಡಿ, ತಗೊಂಡು ಇದ್ದಾಳೆ, ತಗೊಂಡು ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದನ್ನ ಹೆಂಗೆ ಹೇಳ್ತೀವಿ ನಾವು?
ತಗೊಂಡಿದ್ದಾಳೆ.
ತಗೊಂಡಿದ್ದಾಳೆ. ಇದರ ಅರ್ಥ ಏನು? ತಗೊಂಡು ಪ್ಲಸ್ ಇದ್ದಾಳೆ, ತಗೊಂಡಿದ್ದಾಳೆ. ಅಂದರೆ ನಾವೇನು ಮಾಡ್ತೀವಿ, ಈ ಹೂ ತೆಗೆದುಬಿಟ್ಟು ಈ ಹಾಕ್ ಸೇರಿಸ್ತಾ ಇದ್ದೀವಿ. ಇಂಗ್ಲೀಷಲ್ಲಿ ಏನೂ ತೆಗೆಯೋಂಗಿಲ್ಲ, ಹಾಗೆ ಕೂಡಿಸೋದಷ್ಟೇ. ತಗೊಂಡು ಪ್ಲಸ್ ಇದ್ದಾನೆ, ತಗೊಂಡಿದ್ದಾನೆ. ತಂದು ಪ್ಲಸ್ ಇದ್ದಾನೆ, ತಂದಿದ್ದಾನೆ. ಆ, ಕೇಳು ಪ್ಲಸ್ ಇದಾನೆ, ಕೇಳಿದಾನೆ. ಅದೇ ಥರ ಇಲ್ಲಿ pet plus is, pet is. ಅಂದರೆ ನಾವು ಊಕಾರನ ತೆಗಿತೀವಿ, ಇಲ್ಲಿ ತೆಗೆಯೋದೇನೂ ಇಲ್ಲ, ಕೂಡಿಸೋದು. ಅವಾಗ ಏನಾಗುತ್ತೆ, ಸ್ಮೂತಾಗಿ ರೀಡಿಂಗ್ ಈಸಿ ಆಗುತ್ತೆ. ನೋಡಿ ಈ ಥರ ಮೈ ಪೆಟ್ is vet. ಯಾಕೆಂದರೆ ನಾವು ಆ ಆ ಇ ಆ ಎ ಇ ಆ ಅ ಇದೆಲ್ಲ ಹೇಳಬೇಕಾದ್ರೆ ನಾವು ಸಪ್ರೇಟ್ ಆಗೋದನ್ನ ಹೇಳಬೇಕಾಗುತ್ತಲ್ವಾ. ಸೊ ಅದ್ರ ಜೊತೆಗೇನು ಕೂಡಿಸಿದ್ರೆ ಅದೇ ಚೆನ್ನಾಗಿರುತ್ತೆ, ಈಸಿಯಾಗಿ ಹೋಗುತ್ತೆ. ಇದು ಮಾತ್ರ ಅಲ್ಲ, ಬೇಕಾದ್ರೆ ನೋಡಿ ನೀವು I see a cat, I see a see a I see a cat ಅಂತ ಹೇಳೋದ್ರ ಬದಲು I see a cat, I see a cat, I see a cat. Can I go, can I go, can I go. Can ಮತ್ತು ಐನ ಸೇರಿಸ್ತೀವಿ, ಏನಾಗುತ್ತೆ ಅದು? Can I, can ಕ್ಯಾನಿ ಆಗಲ್ಲ, can I, can I go, can I go, can I go. ಆಮೇಲೆ ಇಲ್ಲಿ ಯಾವುದು ಆಗೋದಿಲ್ಲ. ಇಲ್ಲಿ ನೋಡಿ ಬಾಕ್ಸ್ ಆದಮೇಲೆ ಈಸ್ ಇದೆ. The box is wet, the box is wet. So ಈಗ ಬಾಕ್ಸ್ is ಅಂತ ಹೇಳೋದು, box is, the box is wet. ಅದು ಆಟೋಮೆಟಿಕ್ಕಾಗಿ ಬರುತ್ತೆ ನಿಮಗೆ, ಬಟ್ ಬರದೇ ಇದ್ರೂ ಒಂದು ವೇಳೆ ಅದನ್ನು ನಾವಾಗೇ ಟ್ರೈ ಮಾಡಬೇಕು. The box is wet, ಅದು ಮುಂದೆ ಮುಂದಿನ ಪದ ವೊವೆಲಲ್ಲಿದ್ದರೆ ಮಾತ್ರ. My mom can run ಇದಾಗೋದಿಲ್ಲ. I can see a cub, see a see a cub. ಆಮೇಲೆ ಇಲ್ಲಿ ನೋಡಿ we like to run, ಅದರಲ್ಲಿ ಯಾವುದು ವೊವೆಲ್ ಇಲ್ಲ, ಎಲ್ಲ ಕಾನ್ಸನೆಂಟಲ್ಲೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಲುಕ್ ಆಟ್, ಇವೆರಡನ್ನೂ ಸೇರಿಸಿ ಏನ ಕೇಕ್ ಸೇರಿಸಿ look at. So look ಅಕ್ ಸೌಂಡ್ ಆದಮೇಲೆ ನಾವು ಮತ್ತೆ ಆ ಅಂತ ಹೇಳಬೇಕು. ಅದ್ರ ಬದಲು look at, look at, look at the big den, look at the big den, look at the big den. She is my mum, she is my mum. ಇಲ್ಲಿ she is ಅಂತಿರೋದನ್ನು ನಾವು ಈ ಥರ ಹಾಕ್ಬೋದು, ಅಫಾಸ್ಟ್ರಫಿ ಎಸ್ ಹಾಕ್ಬೋದು. ಅಫಾಸ್ಟ್ರಫಿ ಎಸ್ ಹಾಕಿದ್ರೆ ಶೀಸ್, ಶೀಸ್, she is ಹೇಳೋ ಅವಶ್ಯಕತೆ ಇಲ್ಲ. She is my mum, he is my brother, he is my father, he is. So ನೋಡಿ ಹೀಗೆ ನಾವು ನಿಲ್ಲಿಸ್ತಾ ಇಲ್ಲ, ಹಿ ಮತ್ತು ಸ್ ಎರಡು ಒಟ್ಟಿಗೆ ಸೇರಿಸ್ತಾ ಇದ್ದೀವಿ. He is ಅಂದರೆ she is. ಇಲ್ಲಿ ನೋಡಿ she is, she is my mum, ಆಕೆ ನನ್ನ ತಾಯಿ.
ಹೇಗೆ? Look at, look at. She is, she's. ಒಂದು ವೇಳೆ he is, he ಈಸ್ನ ಹೆಂಗೆ ಮಾಡ್ತೀವಿ? ಹೀಸ್, ಹೆಸ್ ಅಲ್ಲ, he's, he's. She's my mom, he's my brother, he's my friend, she's my sister, she's my sister. She is ಅಂತ ಹೇಳೋ ಅವಶ್ಯಕತೆ ಇರಲ್ಲ. ಓಕೆ, ಹಾಗೇನೆ ಇಲ್ಲಿ ನೋಡಿ, he is in the, ಇಲ್ಲಿ ಇದು ವೊವೆಲಿಂದ ಸ್ಟಾರ್ಟ್ ಆಗುತ್ತೆ, ಇದು ವೊವೆಲಿಂದ ಸ್ಟಾರ್ಟ್ ಆಗುತ್ತೆ, ಎರಡನ್ನೂ ಕೂಡಿಸ್ಬೋದು. ಎರಡನ್ನೂ ಕೂಡಿಸಿ ನೀವು ಹೆಂಗೆ ಹೇಳ್ಬೋದು? He's in, he's in the car, he's in the cab, he's, he's, he's in. ಈ ಎಸ್ ಐ ಅನ್ನು ಸೇರಿಸ್ಬೋದು. He's in. Where is he?
Is in.
Where is he? He's in the car. Where is he? He's in the, he's in the library, he's at school, he's in, ಈ ಥರ ಹೇಳ್ಬೋದು. ಓಕೆ, ನಾವು the cat is ಅಂತಿದೆ. The cat is, ಅದನ್ನು cat is, the cat is.
The cat is. Cat
ಇಲ್ಲಿ ನೋಡಿ ವಿತ್ the ಅಂತಿದೆಯಲ್ವಾ, ಇದನ್ನು ನಾವು with the, the cat is with the ಅಂತ ಹೇಳೋ ಅವಶ್ಯಕತೆ ಇಲ್ಲ. The cat is with the dog. So ಇಲ್ಲಿ ಟಿ ಮ ಟಿ ಎಚ್ ಮತ್ತು ದ ಒಟ್ಟಿಗೆ ಬಂತು ಅಂತ ಇಟ್ಕೊಳ್ಳಿ, ಒಂದು ಟಿ ಎಚ್ನ ನಾವು ಸೈಲೆಂಟ್ ಮಾಡಿದ್ರೆ ಆಯಿತು. ಬರಿಬೇಕಾದ್ರೆ ಬರಿಬೇಕಾದ್ರೆ ಬರಿಬೇಕು, ಬರಿಬೇಕಾದ್ರೆ ಎಲ್ಲ ಬರಿಬೇಕು. ಈಗ ಇದು ನಾನು ಹೇಳಬೇಕಾದ್ರೆ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. The cat is with the dog, the cat is with the dog.
dog.
ನಾನು ಈ ಟಿ ಎಚ್ನ ಪ್ರೊನೌನ್ಸ್ ಮಾಡ್ತಾ ಇಲ್ಲ, ಯಾಕೆಂದರೆ ನಮಗೆ ಟಿ ಎಚ್ ಅದು ತ ಆಗುತ್ತೆ, ಇದು ಟಿ ಎಚ್, ಇದು ದ ಆಗುತ್ತೆ. ಓಕೆ, ಇದು ತ ಹೇಳಿ ನಂತರ ದ ಹೇಳೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಈ ತನ ನಾವು ಬಿಟ್ಟು ಬಿಡಬೇಕು. ವಿತ್ the dog ಅನ್ನೋದ್ರ ಬದಲು with the dog, with the dog. Okay, the cat is with the dog, ಆ ಥರ. It is for you, it is for you ಅನ್ನೋದನ್ನು it ಈಸ್ನ ನಾವು ಇಟ್ಸ್ ಅಂತ ಹೇಳ್ಬೋದು.
It's for you.
It's for you,
It's for you.
it's for you, it is for you, it's for you. Okay, ಇದು ಆಗೋದಿಲ್ಲ, ಯಾಕೆಂದರೆ ಜೆ ಅಂತ ಸಪ್ರೇಟಾಗಿ ಹೇಳಬೇಕು, ಜಿಸ್ ಅಂತ ಹೇಳೋಕ್ಕಾಗಲ್ಲ ಇದನ್ನು. Can he, H ಇದ್ದಾಗಲೂ ಅಷ್ಟೇ, can he, can he, can he, can he ಅಂತ ಹೇಳ್ಬೋದು.
Can you go with?
Can he, can he go with you, can he go with you. So ಅಲ್ಲಿ ಎಚ್ ಇದೆ, ಎಚ್ಚನ್ನು ನಾವು ಸೈಲೆಂಟ್ ಮಾಡಬಹುದು ಆಡು ಭಾಷೆಯಲ್ಲಿ. Can he go with you, can he ಅಂತಲೇ ಹೇಳೋದಿಲ್ಲ. ಒತ್ತಿ ಹೇಳಬೇಕಾದ್ರೆ ಮಾತ್ರ can he go with you ಅಂತ ಹೇಳ್ಬೋದು. Can he go with you, can I go with you. Okay, right. So ಇದು ಪ್ರೊನೌನ್ಸಿಯೇಷನ್ ಟಿಪ್ಸ್. ಅಂದರೆ ಓದಬೇಕಾದ್ರೆ ಸ್ವಲ್ಪ ಫ್ಲೂ, ನಮಗೆ ರೀಡಿಂಗು ಸ್ವಲ್ಪ ಈಸಿ ಆಗುತ್ತೆ.